ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಹುಲ್ಕೋಟಿ ಪ್ರೌಢಶಾಲಾ ವಲಯ ಮಟ್ಟ ಕ್ರೀಡಾಕೂಟದಲ್ಲಿ ತರುಣ ಜಕ್ಲಿ ಸಾವಿರದ ಐದುನೂರ ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನ, ನಾಲ್ಕುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನ, ಮನು ಕಳಸನ್ನವರ್ ಮೂರ್ ಸಾವಿರದ ಮೀಟರ್ ಮತ್ತು ಎಂಟುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನ, ಅದೇ ರೀತಿ ನಾಲ್ಕುನೂರು ಮೀಟರ್ ಮತ್ತು ಹದಿನೈದು ಮೀಟರ್ ಮತ್ತು ಮೂರ್ ಸಾವಿರ ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಕುರ್ತಕೋಟಿ ಪ್ರೌಢಶಾಲಾ ಇತಿಹಾಸದಲ್ಲೇ ಮೂರಕ್ಕೆ ಮೂರು ಓಟದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದು ವೀರಾಗ್ರಹಿಣಿ ಪಟ್ಟವನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಗದಗ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಶಿಲ್ಪಾ ಕಂಬಾರ ನಾಲ್ಕುನೂರು ಮೀಟರ್, ಎಂಟುನೂರು ಮೀಟರ್ ಮತ್ತು ಮೂರ್ ಸಾವಿರದ ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದು ವೀರಾಗ್ರಹಿಣಿಯಾಗಿದ್ದಾಳೆ. ಈ ವಿದ್ಯಾರ್ಥಿನಿಗೆ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಹಾಗೂ ತರಬೇತುದಾರರಾದ ರಾಜಭಕ್ಷ ಚಿಕ್ಕೊಪ್ಪ ಅವರು, ಊರಿನ ಗುರು ಹಿರಿಯರು ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ದಸರಾ ಕ್ರೀಡಾಕೂಟದಲ್ಲಿ ಕುರ್ತಕೋಟಿಯ ಕ್ರೀಡಾಪಟುಗಳಾದ ಅಕ್ಷಯ್ ವಡ್ಡರ್ ಮತ್ತು ಆದಿತ್ಯ ದಿಡ್ಡಿ ಫೋರ್ ಇಂಟು ಫೋರ್ ಹಂಡ್ರೆಡ್ ರಿಲೇಯಲ್ಲಿ ಪ್ರಥಮ ಸ್ಥಾನ ಮತ್ತು ರಾಜಭಕ್ಷ ಚಿಕ್ಕೊಪ್ಪ ನೂರ ಹತ್ತು ಮೀಟರ್ ಅಡೆತಡೆ ಓಟದಲ್ಲಿ ದ್ವಿತೀಯ ಸ್ಥಾನವನ್ನ, ಇಮ್ತಾಜ್ ಅಣ್ಣಿಗೇರಿ ನೂರ ಹತ್ತು ಮೀಟರ್ ಅಡೆತಡೆ ಓಟದಲ್ಲಿ ತೃತೀಯ ಸ್ಥಾನವನ್ನ ಗಳಿಸಿದ್ದಾರೆ. ಇವರಿಗೂ ಕೂಡ ಊರಿನ ಗುರು ಹಿರಿಯರು ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ.